ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿಯವರು ದುಡ್ಡನ್ನ ಅರೇಂಜ್ ಮಾಡಿಕೊಂಡು ಕಾಗೆ ಸುಬ್ಬನ ಕೈಗೆ ಕೊಡೋದಕ್ಕೆ ಅಂತ ಹೋಗ್ತಾರೆ. ಕೊಡ್ತಾರೆ, ತಗೋ ನೀನು ಕೇಳಿದ್ದೆಲ್ಲ ಆ ದುಡ್ಡನ್ನ ತಂದಿದ್ದೀನಿ ತಗೋ ಅಂತ ಹೇಳಿಬಿಟ್ಟು ಅವ್ರ ಕೈ ಕೊಡ್ತಾರೆ. ಆಗ ಅಲ್ಲ, ಹೆಣ್ಣೆಂಗಸು ಈ ಥರ ದುಡ್ಡು ಕೇಳ್ತಾ ಇದ್ದರೆ ಎಲ್ಲಿಂದ ಅಂತ ತಂದ್ಕೊಡೋದು ಅಂತ ಹೇಳ್ತಾರೆ ರೋಹಿಣಿಯವರು. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಏನೋ ಮಾಡೋಕ್ಕೆ ಹೋದೆ, ಏನೋ ಸ್ವಲ್ಪ ಎಡವಟ್ಟಾಗೋಯ್ತು, ಈಗ ಅವನಿಗೆ ಬಾಂಬೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ, ಅವನೇ ಇವಾಗ ನಿಮ್ಗೆ ತೊಂದರೆ ಕೊಡಲ್ಲ, ಈಗ ನೀವು ಹೊರಡಿ ಅಂತ ಹೇಳಿಬಿಟ್ಟು ಅವರನ್ನು ಕಳಿಸ್ತಾರೆ. ಆಗ ಕಾಗೆ ಸುಬ್ಬ ಒಳಗಡೆ ಹೋಗ್ಬಿಟ್ಟು ಫ್ರೆಂಡಿಗೆ, ಮನ್ಮಥ ನೀನು ಹೇಳ್ದಾಗ ನೋಡು ದುಡ್ಡು ತಂದು ಕೊಟ್ಟಿದ್ದಾಳೆ ಅಂತ ಹೇಳ್ತಾರೆ. ಹೌದು, ನಾನು ಹೇಳಿಲ್ವಾ ದೊಡ್ಡ ಮರ ಅದು ತಂದು ಕೊಡುತ್ತೆ ಅಂತ ಹೇಳಿಲ್ವಾ ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಪಾಲು ಮನ್ಮಥ ಅಂತ ಕರಿತಾನಲ್ಲ ಅವನಿಗೋಸ್ಕರ ಕೊಡ್ತಾರೆ. ಅಲ್ಲಿ ಇನ್ಮೇಲೆ ಎಲ್ಲೂ ಕಾಣಿಸ್ಕೋಬಾರ್ದು, 3 ತಿಂಗಳು ಹೇಳಿದ್ದೀನಿ, ನನಗೆ ಗೊತ್ತಿಲ್ಲದೆ ಏನಾದರೂ ಹುಡುಗಿಗೆ ಫೋನ್ ಮಾಡೋದು ದುಡ್ಡು ಕೇಳೋದೇನಾದರೂ ಮಾಡಿದೆ ಸರಿ ಇರಲ್ಲ ಅಂತ ಹೇಳಿಬಿಟ್ಟು ಅವನನ್ನು ಮನೆಗೆ ಕಳಿಸ್ತಾನೆ. ಆಗ kitchen ಲ್ಲಿ ಮೀನವರು ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಶಾಂತಿಯವರು ಬರ್ತಾರೆ. ನೀರು ತಗೊಳ್ಳೋದಕ್ಕೆ ಅಂತ ಬಂದುಬಿಟ್ಟು ಮೀನವ್ರಿಗೆ ಚುಚ್ಚು ಮಾತುಗಳನ್ನ ಮಾತಾಡ್ತಾರೆ. ಅದೇ ಏನಾದರೂ ಬೇಕಿತ್ತಾ ಅಂತಂದರೆ, ನನಗೇನಾದರೂ ಬೇಕು ಅಂದರೆ ಕೊಡೋ ಶಕ್ತಿ ನಿಮ್ಮ ಮನೆಯವ್ರಿಗೆಲ್ಲಿದೆ, ಸ್ವಲ್ಪ ಮೊಳ ಹೂವು ಜಾಜಿನೋ ಕನಕಾಂಬ್ರನೋ ಏನಾದರೂ ಕೊಡ್ತಾರೆ ಅಷ್ಟೇ, ಅದನ್ನು ತೊಗೊಂಡು ನಾನೇನು ಮಾಡಲಿ ಅಂತ ಹೇಳ್ತಾ ಇರ್ತಾರೆ. ಆಗ ನಿನ್ನ ತಂಗಿಗೆ ಯಾರೋ ನೋಡೋಕೆ ಬಂದಿದ್ರಲ್ಲ, ಏನಾಯಿತು, ಅದು ಮುರಿದೋಯ್ತಂತೆ ಸಂಬಂಧ ಅಂತ ದರೋಡಕೋರ ಮನೇಲಿ ಯಾರು ಸಂಬಂಧ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಮೀನವರು ರೇಗಕ್ಕೆ ಹೋಗ್ತಾರೆ. ಆಗ ಸೂರ್ಯ ಅವರು ಎಂಟ್ರಿ ಕೊಡ್ತಾರೆ. ಅಲ್ಲಿ ಸೂರ್ಯ ಅವರು ಬಂದುಬಿಟ್ಟು, ಸಕ್ಕರೆ ಬೈಲಮ್ಮನವರೇ ಮಾತಲ್ಲಿ ಸ್ವಲ್ಪ ಇಡ್ತಾ ಇರಲಿ, ಹೆಸರು ಸಕ್ಕರೆ ಬೈಲಮ್ಮ ಅಂತ ಇಟ್ಕೊಂಡ್ರೆ ಸಾಲದು, ಮಾತಲ್ಲೂ ಸಕ್ಕರೆ ಇರಬೇಕು ಅಂತ ಹೇಳಿ ಸೂರ್ಯ ಅವರು ಹೇಳಿಬಿಟ್ಟು, ಬಾ ಮೀನಾ, ಈ ಮಾತಿಗೆಲ್ಲ ನೀನೇನಕ್ಕೆ ತಲೆ ಕೆಡಿಸ್ಕೊತೀಯ, ರಾಜ್ಕುಮಾರ್ನಂಥ ಹುಡುಗನ ತಂದು ನಾನು ಕನಕನ್ನ ಮದುವೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಅವರು ಹೊರಟೋಗ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ರೀ ನೀರು ತೊಗೊಳಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ನಿನ್ನನ್ನು ನೋಡಿದೆ, ನಿನ್ನ ಕೈಯಲ್ಲಿರೋ <clears throat> ನೀರು ಬಾಟಲ್ನೂ ನೋಡಿದೆ, ಅವ್ರು ನಿನಗೆ ನೀರು ಕುಡ್ಸೋಗಿದ್ದನ್ನು ನೋಡಿದೆ, ಯಾಕೆ ಬೇಕು ನಿನಗೆ ಕುಚೇಷ್ಟ ಬುದ್ಧಿ, ಇನ್ನೂ ಬಿಟ್ಟಿಲ್ವಲ್ಲ, ಇಷ್ಟೆಲ್ಲ ನಡೆದ್ರೂ ನೀನು ಇನ್ನೂ ಬಿಟ್ಟಿಲ್ವಲ್ಲ ನಿನ್ನ ಬುದ್ಧಿನ ಅಂತ ಹೇಳಿಬಿಟ್ಟು ಬೈತಾ ಇರ್ತಾರೆ. ಬಾ ಬಂದು ಬಿತ್ಕೋ ಬಾ ಹೆಸ್ರುಗತ್ತೆ ಅಂತ ಹೇಳಿಬಿಟ್ಟು ಶಾಂತಿಯವ್ರನ್ನ ರಂಗನಾಥ್ ಅವರು ಬೈದು ಕರ್ಕೊಂಡು ಹೋಗ್ತಾರೆ. kitchen ಲ್ಲಿರೋ ತರಕಾರಿನೂ ಕೂಡ ನೋಡ್ಬಿಟ್ಟು ಶಾಂತಿಯವರು, ಓ ನಾನು ಇಲ್ದಿರೋದು ನೋಡಿ ಏನು ಇಷ್ಟೊಂದು ಇಷ್ಟೊಂದು ತರಕಾರಿ ಎಲ್ಲ ತಂದು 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 ಮಾಡ್ತಾಯಿದ್ದಾಳೋ ಅಥವಾ ಅವ್ರ ತಾಯಿ ಮನೆಗೆ ಸಾಗಿಸ್ತಾ ಇದ್ದಾಳೋ, ಇನ್ಮೇಲೆ ದಿನಕ್ಕೆ ನಾಲ್ಕು ನಾಲ್ಕೇ ತೆಗೆದು ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ ಶಾಂತಿಯವರು. ಸೂರ್ಯ ಅವರು ಒಳಗಡೆ ಮೀನಾ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಹೇಳ್ತಾ ಇರ್ತಾರೆ, ಮೀನಮ್ಮ ಯಾಕೆ ಬೇಜಾರಾಗಿದೆ, ಆ ಬೇಜಾರೇನಾಗಬೇಡ, ಆ ಸಕ್ಕರೆ ಬರೀ ಹೆಸ್ರಿಗೆ ಮಾತ್ರ ಸಕ್ಕರೆ, ಮಿಕ್ಕಿದ್ದೆಲ್ಲ ಎಲ್ಲ ಕೆಸರೆ ಅಂತ ಹೇಳಿಬಿಟ್ಟು ಅವ್ರನ್ನ ಸಮಾಧಾನ ಮಾಡ್ತಾ ಇರ್ತಾರೆ. ನನಗೇನು ಅತ್ತೆ ಮೇಲೆ ಬೇಜಾರಿಲ್ಲ ಕಣ್ರಿ, ಆದರೆ ಇವನು ಮಂಜು ಮಾಡಿದ್ದು ತಪ್ಪೇ ಅಲ್ವೇನ್ರಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಅಲ್ವಾ ಕನಕನ್ನ ಗಂಡು ಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಏ ಅವ್ನು ಸರಿ ಇರಲಿಲ್ಲ ಕಣಮ್ಮ, ಬಿಡು ಹೋಗಲಿ, ಅವ್ನು ಬೇಡ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಮೀನಾ, ವಯಸ್ಸು ಏನು ಮಾಡೋಕ್ಕಾಗಲ್ಲ, ಈ ವಯಸ್ಸು ಚೆಲ್ಲಾಟ ಆಡ್ತಾ ಇರುತ್ತೆ. ಕೆಟ್ಟದ್ದು ಕಬ್ಬಣ ಇದ್ದಂಗೆ, ಮನಸ್ಸು ಮ್ಯಾಗ್ನೆಟ್ ಇದ್ದಂಗೆ, ಒಂದೇ ಸತಿ ಲಬಕ್ ಅಂತ ಮ್ಯಾಗ್ನೆಟ್ ಇಟ್ಕೊಂಡ್ಬಿಡುತ್ತಲ್ಲ ಹಾಗೆ ಇಟ್ಕೊಳುತ್ತೆ. ಈಗ ಆ ಕಬ್ಬಣ ತುಕ್ಕು ಹಿಡಿದ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ಮಂಜನ್ಗೆ ಗೊತ್ತಾಗ್ಬಿಟ್ಟಿದೆ.
ಇನ್ಮೇಲೆ ಆ ಕಡೆ ತಲೆ ಹಾಕೋದಿಲ್ಲ ಬಿಡಮ್ಮ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆದರೂ ಕೂಡ ಮಂಜ ಮಾಡಿದ ತಪ್ಪೇ ಅಲ್ರೇನ್ರಿ, ಅದರಿಂದನೇ ತಾನೇ ಕನಕನ ಜೀವನ ಹಾಳಾಗಿದ್ದು ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದರೂ ಬೇರೆ ಹುಡುಗ ಬಂದ್ರೂ ಈ ವಿಡಿಯೋ ನೋಡಿ ನನಗೆ ಈ ಸಂಬಂಧ ಬೇಡ ಅಂತ ಹೇಳಿದರೆ ಏನು ಮಾಡಲಿ ರೀ? ಆಗ ಸೂರ್ಯ ಅವರು ಹೇಳ್ತಾರೆ, ಮದುವೆ ಆದರೂ ಇನ್ನೊಬ್ಬನ ಕೈ ಹಿಡಿಯಲು ಮುಂದಾದ ಮಹಿಳೆ, ಮದುವೆಯಾಗಿ ಮಕ್ಕಳಿದ್ದರೂ ಪ್ರಿಯಕರನ ಜೊತೆ ಓಡಿ ಹೋದ ಮಹಿಳೆ, 2 ವರ್ಷದ ಮಗು ಬೀದಿ ಪಾಲು, ಇಂಥವೆಲ್ಲ ನಿಮ್ಮ ಮನೇಲಿ ಏನಾದರೂ ನಡೆದಿದೆಯೇನೆ ಅಂತ ಕೇಳ್ತಾರೆ ಸೂರ್ಯ ಅವರು. ನಾನು ಹೋಗಿ ಮಂಜನ ಕೈ ಮುರಿದ್ರೂ ಕರಗದೆ ಇರೋನು ನಿನ್ನ ಮೇಲೆ ಕಾಗೆ ಸುಬ್ಬ ಕೈ ಮಾಡಿದ ತಕ್ಷಣ ಮಂಜು ಬದಲಾಗಿದ್ದಾನೆ ನೋಡ್ದಾ? ಹಾಂ, ಆಗ ಸೂರ್ಯ ಅವ್ರು ಹೇಳ್ತಾರೆ, ಮದುವೆ ಆದರೂ ಮತ್ತೊಬ್ಬನ ಕೈ ಹಿಡಿಯಲು ಮುಂದಾದ ಮಹಿಳೆ, ಮಂಟಪದಲ್ಲಿ ಜಟಾಪಟಿ, ಪ್ರಿಯಕರನ ಜೊತೆ ಸೇರಿ ಮುಹೂರ್ತ ಫಿಕ್ಸ್ ಮಾಡಿದ ಕನ್ಯಾಮಣಿ, 2 ವರ್ಷದ ಕಂದಮ್ಮ ಬೀದಿ ಪಾಲು, ಮದುವೆಗೆ ಮಧುಪಾನ ಮಾಡಿ ಬಂದ ಮಧುಮಗ, ಬೇರೊಬ್ಬನ ಜೊತೆ ಮದುವೆ ಮಾಡಿಸಿದ ವಧುವಿನ ತಂದೆ. ಇಂಥದ್ದೇನಾದರೂ ನಿಮ್ಮ ಮನೇಲಿ ನಡೆದಿದೆಯಾ ಮೀನಾ? ಇಲ್ಲ ತಾನೇ? ಇಂಥದ್ದು ನಡೆದಿರೋರೇ ಚಿಂತೆ ಮಾಡಲ್ಲ ಅಂಥದ್ರಲ್ಲಿ ಅದೇನು ದೊಡ್ಡ ವಿಷಯ ಬಿಡು, ಓ ಬಾ ಈಗ ಮಲ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಮೀನವರು ಹೋಗಿ ಮಲ್ಕೊಳ್ಳಿ ನೀವು, ನಾನು ಬರ್ತೀನಿ ಅಂತಾರೆ. ಹೆಂಡ್ತಿನ ಬಿಟ್ಟು ಮಲ್ಕೊಂಡ್ರೆ ಕೆಟ್ಟ ಕನ್ಸುಗಳು ಬೀಳುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಲಾನಲ್ಲಿ ನ್ಯೂಸ್ ಪೇಪರ್ ಓದಕ್ಕಂತ ಬಂದು ರಂಗನಾಥ್ ಅವ್ರು ಕುತ್ಕೊತಾರೆ. ಅಷ್ಟರಲ್ಲಿ ಮೀನಾ ಅವರು ರಂಗನಾಥ್ ಅವ್ರಿಗೆ ಕಾಫಿನ ತೊಗೊಂಬರ್ತಾರೆ. ಆಗ ಅಲ್ಲಮ್ಮ ಮೀನಾ, ಮನೆಗೆ ಯಾರಾದರೂ ನೆಂಟರು ಬರ್ತಾ ಇದ್ದಾರಾ ಅಥವಾ ಏನಾದರೂ ಫಂಕ್ಷನ್ ಇದೆಯಾ? ಇಲ್ಲ ಮಾವ, ಹಾಗೇನಿಲ್ಲ, ಮನೆ ಮುಂದೆ ಹಾಕಿರೋ ರಂಗೋಲಿ ತುಂಬ ಚೆನ್ನಾಗಿದೆ ಕಣಮ್ಮ, ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ ಇವತ್ತು. ಅದರಲ್ಲೂ ಕಾಗೆ ಬಂದು ಅಲ್ಲಿ ಕೂಗ್ತಾ ಇತ್ತು ಕಣಮ್ಮ. ನಮ್ಮ ಮನೇಲಿ ನಮ್ಮ ತಾಯಿ ಹೇಳ್ದಂಗೆ ಕಾಗೆ ಕೂಗಿದ್ರೆ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಂತ ಕಣಮ್ಮ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವ್ರು ಬರ್ತಾರೆ. ಓ ಬಿನ್ ಬುಲಾಯ್ ಮೆಹಮಾನ್, ಯಾರು ಬರ್ಬೋದು ನಮ್ಮ ಮನೇಲಿ ಅಂತಾರೆ. ಆಗ ಮೀನವ್ರು ಹಂಗಂದ್ರೆ ಏನು ರೀ ಅಂತ ಕೇಳ್ತಾರೆ. ಕರೀದಂಗೆ ಬರುವಂತಹ ನೆಂಟರಿಗೆ ಆ ಥರ ಹೇಳ್ತಾರೆ ಮೀನಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿಯವ್ರು ಕೂಡ ಬರ್ತಾರೆ. ಅಯ್ಯೋ ಕಾಗೆ ಕೂಗ್ತು ಅಂತ ಹೇಳಿಬಿಟ್ಟು ನೆಂಟರು ಬಂದರೆ ಯಾರೇ ಇಲ್ಲಿ ನೋಡೋರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಯಿತು ಹೋಗೋಗು, ಇವಾಗ ಹೋಗಿ ನಂಗೆ ಒಳ್ಳೆ ಶುಂಠಿ ಕಾಫಿ ಮಾಡ್ಕೊಂಬ ಹೋಗು ಅಂತ ಹೇಳ್ಬಿಟ್ಟು ಮೀನಾ ಅವ್ರನ್ನ ಕಳಿಸ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೆ ನೀನೊಂದು ಹಾಡು ಹೇಳ್ಬಿಡೆ, ಅಲ್ಲಿಂದನೇ ಬರ್ತಾ ಬರ್ತಾನೆ ನೆಂಟರು ಹೋಗ್ಬಿಡ್ತಾರೆ ಕಣೆ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿ ತಂದೆ ತಾಯಿ ಕೂಡ ಬರ್ತಾರೆ ಅಲ್ಲಿಗೆ, ಕಾರಲ್ಲಿ ಬರ್ತಾರೆ. ಬಂದಮೇಲೆ ಅಲ್ಲಿ ಶಾಂತಿಯವ್ರು ನೋಡ್ತಾರೆ. ನೋಡಿಬಿಟ್ಟು ಓ ಏನು ಇದು ಕುಬೇರನೇ ನಮ್ಮ ಮನೆಗೆ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ಕನಸು ಕಾಣ್ತಾ ಇರ್ತಾರೆ. ಅವ್ರು ತಂದಿರೋ ಸೂಟ್ ಕೇಸಲ್ಲಿ ತುಂಬ ಒಡವೆ ಇದೆ, ನಾನು ಹಾಕ್ಕೊಂಡಿದ್ದೀನಿ, ಓಡಾಡ್ತಿದ್ದೀನಿ ಅನ್ನೋ ಥರ ಕನಸು ಕಾಣ್ತಾ ಇರ್ತಾರೆ ಶಾಂತಿಯವರು. ಆಗ ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಬಂದುಬಿಟ್ಟು ಬನ್ನಿ ಒಳಗೆ ಬಿಗ್ರೆ ಅಂತ, ತುಂಬ ದಿವಸ ಆಯಿತು, ಬರೇ ನಿಮ್ಮ ವೈಫ್ ಬರ್ತಾಯಿದ್ರು ನೀವು ಬರ್ತಾನೆ ಇರಲಿಲ್ಲ ಅಂತ ಹೇಳಿಬಿಟ್ಟು ಕರೆದು ಕುಂದ್ರಿಸ್ತಾರೆ. ಆಗ ಎಲ್ಲರೂ ಸೇರ್ತಾರೆ. ಅಲ್ಲಿ ಸೇರಿದಾದ್ಮೇಲೆ ಮೀನಂಗೆ ಹೇಳ್ತಾರೆ ಶಾಂತಿಯವರು, ಹೋಗು ಎಲ್ರಿಗೂ ಕಾಫಿ ಮಾಡ್ಕೊಂಬ ಹೋಗು ಅಂತ ಕಳಿಸ್ತಾರೆ. ಆಗ ಮೀನಾ ಅವರು ಎಲ್ರಿಗೂ ಕಾಫಿ ಮಾಡ್ಕೊಂಬಂದಮೇಲೆ ಎಲ್ರಿಗೂ ಕಾಫಿ ಕೊಡ್ತಾರೆ ಶಾಂತಿಯವರು. ಆದರೆ ಸೂರ್ಯ ಅವ್ರಿಗೆ ಕೊಡೋದಿಲ್ಲ. ಮೀನಾ ಅವರು ಅಲ್ಲಿ ಸಿಟ್ಟಾಗಿ ನೋಡಿಬಿಟ್ಟು ಅವರನ್ನು, ಕಾಫಿ ತೊಗೊಂಡೋಗ್ಬಿಟ್ಟು ಸೂರ್ಯ ಅವ್ರಿಗೆ ಕೊಡ್ತಾರೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಏನಕ್ಕೆ ರಿನೋವೇಟ್ ಮಾಡ್ತಾ ಇರೋದು ಮನೆ ಅಂತ ಕೇಳಿದಾಗ, ಇಲ್ಲ ಗೋಡೆ ಎಲ್ಲ ಸ್ವಲ್ಪ ಸೋರ್ತಾ ಇತ್ತು ಹಾಗಾಗಿ ಅಂತ ಹೇಳ್ತಾರೆ. ಆಗ ಶ್ರುತಿ ಅವ್ರ ಅಪ್ಪಾಜಿ ಕೇಳ್ತಾರೆ, ಯಾಕಪ್ಪ ಇನ್ನೂ ನನ್ನ ಮೇಲೆ ಸಿಟ್ಟು ಹೋಗಿಲ್ವಾ ನಿನಗೆ ಅಂತ. ಇಲ್ಲ, ನೀವು ನಮ್ಮ ತಂದೆಗೆ ಅವತ್ತು ಅವಮಾನ ಮಾಡಿದ್ರಿ, ನನಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಶ್ರುತಿ ಫಂಕ್ಷನಲ್ಲಿ ಮೀನಾನ್ಗೆ ಅವಮಾನ ಮಾಡಿದರೆ ಅವತ್ತು ಅವಳದ್ದೇನೂ ತಪ್ಪಿರಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹೋಗಲಿ ಬಿಡಪ್ಪ, ಇವಾಗ ನಾವೆಲ್ಲರೂ ಒಂದೇ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿ ರವಿ ಅವ್ರಿಗೆ ಹೇಳ್ತಾರೆ ರಂಗನಾಥರು, ಹೋಗಮ್ಮ ನಿಮ್ಮ ತಂದೆ ತಾಯಿಗೆ ರೂಮ್ ಒಳಗೆ ರೆಸ್ಟ್ ಮಾಡಲಿ, ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಎಲ್ಲರೂ ತಿಂಡಿ ತಿಂತ ತಿಂತ ಮಾತಾಡೋಣ ಅಂತ ಹೇಳ್ತಾರೆ ರಂಗನಾಥವರು.